ayodhya ಯ ಶ್ರೀರಾಮ ಮಂತ್ರಾಕ್ಷತೆ ವಿತರಣೆ ಅಭಿಯಾನ ಯಶಸ್ವಿ ಬೈಠಕ್ ಹಾಗೂ ಕರಸೇವಕರಿಗೆ ಸನ್ಮಾನ ಸಮಾರಂಭ. ayodhya ಶ್ರೀರಾಮ ಜನ್ಮಭೂಮಿ ತೀರ್ಥ ಟ್ರಸ್ಟ್ tiptur ವತಿಯಿಂದ ನಗರ ಮತ್ತು ಗ್ರಾಮಾಂತರ ಅಭಿಯಾನದ ಅವಲೋಕನ ಬೈಠಕ್ ಹಾಗೂ ಕರಸೇವೆಯಲ್ಲಿ ಭಾಗವಹಿಸಿದ ಕರಸೇವಕರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮವು RSSನ ಪ್ರಮುಖರಾದ ಶ್ರೀಯುತ ರವೀಂದ್ರ ತಗ್ಗಿಮನಿ ಅವರ ಆಯೋಜನೆಯಲ್ಲಿ ಕಾರ್ಯಕ್ರಮವು ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾಯಿತು. ಗುರುಪ್ರಸಾದ್ ವಿಭಾಗ ಶಾರಿಕ್ ಪ್ರಮುಖರು ಸಂಚಾಲಕರಾದ ಶ್ರೀಮತಿ ಲತಾ ಸುಂದರ್ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. 1992ನೇ ಇಸ್ವಿಯಲ್ಲಿ ನಡೆದ ಶ್ರೀರಾಮ ಜನ್ಮಭೂಮಿ ಹೋರಾಟದ ಕರಸೇವೆಯಲ್ಲಿ ಭಾಗವಹಿಸಿದ ಕರಸೇವಕರಾದ ನಂದಿನಿ ಡೈರಿಯ ನಿರ್ದೇಶಕರಾದ ಮಾದಿಹಳ್ಳಿ ಪ್ರಕಾಶ್, ಬಿಸಿ ಆನಂದ್ ನಿವೃತ್ತ ಶಿಕ್ಷಕರು, ಡಾಕ್ಟರ್ ಭಾಸ್ಕರ್ ಹಿರಿಯ ಪತ್ರಕರ್ತರು, ಸಮಾಜ ಸೇವಕರು ಇವರಿಗೆ ಟ್ರಸ್ಟ್ನ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಕರಸೇವಕರ ಅಂದು ನಡೆದ ಹೋರಾಟದ ವಿವರವನ್ನು ಎಳೆ ಎಳೆಯಾಗಿ ತಿಳಿಸುತ್ತಾ ರೈಲಿನ ಪ್ರಯಾಣ ಮಾಡುತ್ತಾ ಊಟ ಇಲ್ಲದೆ ಸಾವನ್ನ ಲೆಕ್ಕಿಸದೆ ಮುನ್ನುಗ್ಗಿ ಇಟ್ಟ ಗುರಿಯನ್ನು ಯಶಸ್ವಿಯಾಗಿ ಮುಗಿಸಿ ನಮ್ಮ ಜೊತೆ ಉಡುಪಿಯ ಪೇಜಾವರ ಶ್ರೀಗಳ ಜೊತೆ ಇದ್ದು karnataka ದಿಂದ ಹೋಗಿದ್ದ 500 ಸೇವಕರು ಭಾಗವಹಿಸಿದ್ದೆವು ಎಂಬ ನಡೆದ ಘಟನೆಯನ್ನು ನೆನಪು ಮಾಡುತ್ತಾ ವಿವರವಾಗಿ ತಿಳಿಸಿದರು. ಅದೇ ರೀತಿ ಕಾರ್ಯಕ್ರಮಕ್ಕೆ ಬಂದಂತಹ ಕರಸೇವಕರು ಹಾಗೂ ಕಾರ್ಯಕರ್ತರು ತಮಗಾದ ಅನುಭವಗಳನ್ನು ಹಂಚಿಕೊಂಡರು. ಇದೇ ಸಂದರ್ಭದಲ್ಲಿ tiptur ತಾಲೂಕಿನ ಈಚನೂರವರಾದ ಜಗದೀಶ್ ರವರು ಒಬ್ಬರೇ ayodhya ಗೆ ಹೋಗುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಹೋಗುವಾಗ ಸಾಕಷ್ಟು ಅಡೆತಡೆಗಳು, ಅಂದರೆ ಅನ್ಯ ಭಾಷೆಯ ಸಮಸ್ಯೆ ಇದ್ದರೂ ಪಟ್ಟು ಹಿಡಿದು ayodhya ಗೆ ಹೋಗಬೇಕೆಂದು ಶ್ರೀರಾಮನ ದರ್ಶನ ಪಡೆದು ಕಾಶಿಗೆ ಹೋಗಿ ಕಾಶಿ ವಿಶ್ವನಾಥನ ದರ್ಶನ ಮಾಡಿ ಅಲ್ಲಿ ತೀರ್ಥವನ್ನು ಶೇಖರಿಸಿ ನೆನಪಿಗಾಗಿ ಎರಡು ಗದೆಯನ್ನು ಅಲ್ಲಿಂದ ತಂದು ಒಂದು ಗದೆಯನ್ನು ಅವರ ಊರಾದ ಈಚನೂರಿನ ಶ್ರೀರಾಮನ ದೇವಾಲಯಕ್ಕೆ ಸಮರ್ಪಿಸಿದ್ದಾರೆ. ಇನ್ನೊಂದು ಗದೆಯನ್ನು ತಿಪಟೂರಿನ ಕೋಟೆ ಆಂಜನೇಯ ದೇವಾಲಯಕ್ಕೆ ಕೊಟ್ಟು ತಮ್ಮ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ. ಇವರು ವೃತ್ತಿಯಲ್ಲಿ ತಿಪಟೂರಿನ ಕೊಬ್ಬರಿ ವರ್ತಕರ ಬಳಿ ಲಾರಿ ಚಾಲಕರಾಗಿ ಕೆಲಸ ಮಾಡುತ್ತಿದ್ದು ಶ್ರೀರಾಮನ ಕೃಪೆ ಆಶೀರ್ವಾದ ಸದಾ ಅವರಿಗೆ ಇರಲಿ ಎಂದು ಆಶಿಸೋಣ.
ನಾನು 92ರಲ್ಲಿ ayodhya ಗೆ ಹೋಗಿದ್ದೆ. ಕರಸೇವೆಯನ್ನು ಮುಗಿಸ್ಕೊಂಡು ಇಲ್ಲಿ ತಿಪಟೂರಿನಲ್ಲಿ ಇದನ್ನು ಆವಾಗಲಿಂದಲೂ ನಾವು ಸ್ವಯಂ ಸೇವಕರು. ಹಾಗೆ ಮಂತ್ರಾಕ್ಷರತೆ ಕಾರ್ಯಕ್ರಮನೂ ಬಂದಾಗಲೂ ಎಲ್ಲ ನಮ್ಮ ವಾರ್ಡುಗಳಲ್ಲಿ ಮಂತ್ರಾಕ್ಷರ ಕೊಟ್ಟಿದ್ದೀವಿ. ಹಾಗೆ ಶ್ರೀರಾಮನ ಸೇವೆಯನ್ನು ನಿರಂತರವಾಗಿ 35 ವರ್ಷಗಳಿಂದಲೂ ನಾನು ಸ್ವಯಂ ಸೇವಕನಾಗಿ ಕೆಲಸ ಮಾಡಿದ್ದೀನಿ. ಈ ಜೈ ಶ್ರೀರಾಮನ ಅನುದಾನಕ್ಕೆ ಅನುಕರಣೆಗೆ ನಾನು ಭಕ್ತನಾಗಿ ಸೇವೆಯನ್ನು ಸಲ್ಲಿಸಿದ್ದೀನಿ. ಅದು ನಿಮ್ಮೆಲ್ಲರ ಮತ್ತು ನಮ್ಮೆಲ್ಲರ ಸೇವೆ. jai shree ram, ಜೈ ಶ್ರೀರಾಮ್.
ಜನವರಿ 1ನೇ ತಾರೀಕಿನಿಂದ 15ನೇ ತಾರೀಕು ತನಕ ಆಗಬೇಕು. ಯಾವಾಗ ಇಷ್ಟ ಬಂದಾಗ ಕೇಳಿ ಅದಕ್ಕೆ ಅದು ಸೂಚನೆ ಮಾಡಿ. ಆ ಬಂದಿರುವಂಥ ಮಂತ್ರಾಕ್ಷತೆನ ನಾವೆಲ್ಲರೂ ಪ್ರತಿಯೊಂದು ಮನೆಗೆ.
ಚಾನಲಲ್ಲಿ ವರದಿಗಾರ್ತಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಹಾಗೂ ಪತ್ರಿಕೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನನಗೆ ಮಂತ್ರಾಕ್ಷತೆ ಕೊಡಬೇಕಾದಾಗ ಅನುಭವ ಆಗಿದ್ದನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಇದುವರೆಗೂ ಕಾರ್ಯಕರ್ತರು ತಮ್ಮ ತಮ್ಮ ಅನುಭವಗಳನ್ನೆಲ್ಲ ಹಂಚ್ಕೊಂಡಿದ್ದೀರಾ, ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದರೆ ನಾವು ನೋಡಿದಾಗ ನಮಗೂ ಏನು ಅನುಭವ ಆಗಬಹುದು ಅನ್ನೋದು ಈ ಒಂದು ವಿಚಾರಧಾರೆಯಲ್ಲಿ ಎಲ್ಲರಿಗೂ ಗೊತ್ತಾಗುತ್ತೆ. ನನ್ನ ಅನುಭವ ಏನಂದರೆ, ನಾವು ಮಂತ್ರಾಕ್ಷತೆಯನ್ನು ಶ್ರೀಕೃಷ್ಣ ಮಂದಿರದಲ್ಲಿ ಮೊಟ್ಟ ಮೊದಲು ಸ್ವಾಮೀಜಿಯವರು ಜ್ಞಾನಾನಂದ ಸ್ವಾಮೀಜಿಯವರ ಕೃಪೆಯ ಆಶೀರ್ವಾದದಿಂದ ಪೂಜೆ ಸಲ್ಲಿಸಿ ನಾವೆಲ್ಲರೂ ಗ್ರೂಪ್ ಮಾಡಿಕೊಂಡು ಲತಾ ಸುಂದರ್ ಮೇಡಮ್ ಮತ್ತು ರಮೇಶ್ ಸರ್, ಭಾಸ್ಕರ್ ಸರ್, ಹೀಗೆ ಇನ್ನು ಕೆಲವರೆಲ್ಲ ಸೇರಿಕೊಂಡು ಗ್ರೂಪ್ ಮಾಡಿಕೊಂಡು ಹೋದ್ವಿ. ಎಲ್ಲ ಪೂಜೆ ಮಾಡಿಕೊಂಡು ನೀವು ಆ ಕಡೆ ಹೋಗಿ, ನೀವು ಆ ಕಡೆ ಹೋಗಿ ಅಂತ. ನಾನು ಮತ್ತು ಸುಂದರ್ ಸಾರು ನಾವು ಒಟ್ಟಿಗೆ ಹೋದ್ವಿ, ನಾವಿಬ್ಬರೇ ಹೋದ್ವಿ. ಮೊದಲು ಎರಡು ಮನೆ, ಒಬ್ಬರು ಪೊಲೀಸ್ ಆಫೀಸರು ಅವ್ರ ಮನೆಗೆ ಹೋದ್ವಿ. ಅವರು ಕರೆದು ನಮ್ಮನ್ನು ಬಹಳಷ್ಟು ಚೆನ್ನಾಗಿ ಇದು ಕರ ಪತ್ರ ತಗೊಂಡು ಅಕ್ಷತೆನೂ ತಗೊಂಡು ಅವರು ನಮಗೆ ನೀವು ಕಾಫಿ ಕುಡೀರಿ, ತಿಂಡಿ ತಿನ್ನಿ ಅಂತೆಲ್ಲ ಬಹಳ ಅವರು ಸಂಬೋಧನೆ ಮಾಡಿ ನಮ್ಮನ್ನು ಬಹಳಷ್ಟು ಇದರಿಂದ ಮಾತಾಡಿದ್ದಾರೆ. ಹಾಗೇನೆ ಎಲ್ಲ ಮನೆಗೂ ಹೋಗ್ತಾ ಹೋಗ್ತಾ ನಮ್ಗೆ ಅರಿಶಿನ ಕುಂಕುಮ ಕೊಟ್ಟು ತಿಂಡಿ ತಿನ್ನಿ, ಕಾಫಿ ಕುಡೀರಿ ಅಂತ ಹೇಳಿ ನಮ್ಮನ್ನು ಬಹಳಷ್ಟು ಜನ ತುಂಬ ಚೆನ್ನಾಗಿ ಸಂಬೋಧನೆ ಮಾಡಿ ನಮ್ಮನ್ನು ಸಹಕರಿಸಿದ್ದಾರೆ. ಅಲ್ಲಿ ಒಂದೇ ಒಂದು ಮನೆಯಲ್ಲಿ ಮಾತ್ರ ನನಗೆ ತುಂಬಾನೇ ಬೇಜಾರಾಗ್ಬಿಡ್ತು. ಯಾಕೆಂದ್ರೆ ಈಗಲೂ ನಮ್ಮ ಟ್ರೆಡಿಷನಲ್ ಅಂದ್ರೆ ಬಟ್ಟೆ ನೋಡಿ ನಮ್ಮನ್ನ ಗುರುತಿಸ್ತಾರೆ ಅನ್ನೋದ್ರ ಬಗ್ಗೆ ನನಗೆ ಅವತ್ತು ಅನುಭವ ಆಯಿತು. ಯಾಕೆ ಅಂದ್ರೆ ಇವತ್ತು ಟ್ರೆಡಿಷನಲ್ ಯುಗ, ಇವತ್ತು ನಾವು ಸಾಧುಗಳಾಗೋದ್ರೆ ಅವನು ಯಾರೋ ಸನ್ಯಾಸಿ, ಕಳ್ಳ ಸನ್ಯಾಸಿ ಬಂದಿದ್ದಾನೆ ಅಂತ ಅನ್ಕೊಳ್ತೀವಲ್ವಾ? ಅದೇ ರೀತಿ ನಮ್ಮನ್ನ, ನಾನು ಸ್ಯಾರಿಯಲ್ಲಿ ಹೋಗಿದ್ದೆ, ದಯವಿಟ್ಟು ಕ್ಷಮಿಸಿ, ನಾನು ಇವತ್ತು ಡ್ರೆಸ್ಸಲ್ಲಿ ಬಂದಿದ್ದೀನಿ, ಅವತ್ತು ಸೀರೆಯಲ್ಲಿ ಹೋಗಿದ್ದೆ. ನಮ್ಮ ಸಂಸ್ಕಾರ ಹೇಗಿರ್ಬೇಕು ಅದರಲ್ಲೇ ಹೋಗಿದ್ದೆ. ಆ ಸಮಯದಲ್ಲಿ ಆಕೆ ಒಬ್ಳು ಆ ಮನೆ ಒಡತಿ ಇನ್ನು ಬಾಗಿಲು ತೆಗೆದು, ನಾವಿನ್ನು ಗೇಟ್ ಹತ್ರ ಹೋಗಿದ್ವಷ್ಟೇ, ಗೇಟ್ ಮುಂದಕ್ಕೆ ಹೋಗಿದ್ದೀವಿ. ಇಲ್ಲ ಇಲ್ಲ ಹೋಗಿ, ಯಾರು ಇಲ್ಲ ಹೋಗಿ, ಬರಬೇಡಿ ಒಳಗೆ ಅಂತಂದ್ರು. ಅದು ಕಾರ್ ಶೋರೂಮ್ ಎದುರುಗಡೆನೆ ಮನೆನೇ ಅದು, ಅದು ಎಲ್ಲರಿಗೂ ಗೊತ್ತಿರುತ್ತೆ ಯಾರ ಮನೆ ಅಂತ ಹೇಳಿ. ಅವರು ನೀವು ಯಾಕೆ ಬರ್ತಿದ್ದೀರಾ ಹೊರಗಡೆ, ಯಾರು ಇಲ್ಲ ಹೋಗಿ ಹೋಗಿ, ಭಿಕ್ಷುಕರ ಥರ ನಮ್ಮನ್ನ ಗುರುತಿಸ್ಬಿಟ್ರು. ಅವತ್ತು ನನಗೆ ಬಹಳ ಬೇಜಾರಾಗ್ಬಿಡ್ತು. ಅಂದ್ರೆ ಒಂದು ಮನುಷ್ಯನ ಬಟ್ಟೆಯಲ್ಲಿ ಅಳೀತಾರೆ ಅಂತ ಅವತ್ತು ನನಗೆ ಜ್ಞಾನೋದಯ ಆಯಿತು. ಓ, ನಾವು ಟ್ರೆಡಿಷನಲ್ ಹೋಗಿದ್ರೆ ಬನ್ನಿ ಬನ್ನಿ ಯಾರೋ ಗೆಸ್ಟು ಅಂತ ಕರೆದು ಬಿಡೋರು. ಇವತ್ತು ನಾವು ಸನ್ಯಾಸಿ ತರ ಕಾಣ್ತಾ ಇದ್ವಿ. ಅವ್ರಿಗೆ ನಾವು ಶಾಲು ಹಾಕೊಂಡು ಹೋಗಿದ್ವಿ. ಆ ಶಾಲು ಹಾಕೊಂಡು ಹೋದ ತಕ್ಷಣ ಓ ಯಾರೋ ಇವರು ಅಂದ್ರೆ ಡೊನೇಟ್, ಅಂದ್ರೆ ದೇವಸ್ಥಾನ ಕಟ್ಟೋದಕ್ಕೆ ಹಣ ವಸೂಲಿ ಮಾಡಕ್ ಬರ್ತಿರ್ಬೋದು ಅನ್ನೋ ಒಂದು ದೃಷ್ಟಿನೂ ಇರಬಹುದು ಅವ್ರಿಗೆ. ಆ ದೃಷ್ಟಿಯಿಂದ ಅವರು ಬಂದಿರಬಹುದು ಅಂತ ಹೇಳಿ ನಮ್ಮನ್ನ, ಇಲ್ಲ ಇಲ್ಲಮ್ಮ, ನಾವು ಬಂದಿರೋದು ಇದು ayodhya ಮಂತ್ರಾಕ್ಷತೆ ಕೊಡೋದಕ್ಕೆ, ನಾವು ಬೇರೆಯವರೇ ಅಲ್ಲ ಅಂತೇಳಿ ಹಾಗೆ ಹೇಳಿದ್ಮೇಲೆ ಅದು ಒಳಗೆ ಕರೀಲಿಲ್ಲ, ಆಕೆ ಹೊರಗಡೆನೆ ಹೊಸಲಿನಿಂದ ಹೊರಗಡೆನೆ ನಮ್ಮನ್ನ ಅವರು ಆ ರೀತಿ ಆಹ್ವಾನ ಮಾಡಿದ್ರು ಅಂದ್ರೆ ನಂಗೆ ಅವತ್ತು ಬಹಳ ಬೇಜಾರಾಯ್ತು. ಅಂದ್ರೆ ಇನ್ನೂ ಇದ್ದಾರೆ ಈ ತರ ಜನ, ಅಂದ್ರೆ ಇದು ಅವ್ರ ತಪ್ಪು ಅಂತಾನೂ ಹೇಳಕ್ಕಾಗಲ್ಲ, ಕೆಲವು ಮಾಡ್ತಿರೋ ತಪ್ಪುಗಳಿಂದನೂ ಇದಾಗಿದೆ. ಸನ್ಯಾಸಿ ಅಂತ ಹೇಳ್ಕೊಂಡು ಬೇಕಾದಷ್ಟು ಕಳ್ತನಗಳು ಆಗಿರೋ ಈ ಕಾರಣದಿಂದನೂ ಅದು ಆಗಿರ್ಬೋದು. ಆದ್ರೆ ಈಗ ನಾವೇನ್ ತಿಳ್ಕೊಬೇಕು ಅಂದ್ರೆ ಕೆಲವೊಂದು ನಾವು ತಪ್ಪುಗಳನ್ನ ಅದು ಕ್ಷಮಿಸಿ ಅದನ್ನ ಸರಿ ಮಾಡ್ಕೊಳ್ಳೇಬೇಕು, ಏನು ಮಾಡೋಕ್ಕಾಗಲ್ಲ.
ಸಾಕಲ್ಲ ಸಾಕಲ್ಲ, ಏನೇ ಹೇಳ್ಕೊಂತ ಮಾಡ್ತೀವಿ.
ಯಾಕೆಂದ್ರೆ ನಾವೇನು ಅನ್ಕೊಂಡಿರ್ತೀವಿ ಎಲ್ಲದೂ ಒಳ್ಳೇದು ಅನ್ಕೊಂಡಿರ್ತೀವಿ, ಕೆಲವು ಸಮಯದಲ್ಲಿ ಅದು ತಪ್ಪು ಆಗ್ಬೋದು, ಇನ್ನು ಕೆಲವು ಸಮಯದಲ್ಲಿ ಒಳ್ಳೇದು ಆಗ್ಬೋದು. ಇದ್ರ ಇಷ್ಟೆಲ್ಲ ನನ್ಗೆ ಅನುಭವ ಆಗಿ ನಾನು ಇನ್ನೊಂದು ವಿಚಾರ ಹೇಳಿದ್ರೆ, ನನಗೂ ayodhya ನೋಡ್ಬೇಕು ಅನ್ನೋದು ಬಹಳಷ್ಟು ಆಸೆ ಇದೆ. ಆದ್ರೆ ಇದಕ್ಕೆಲ್ಲ ಸರ್ಕಾರದಲ್ಲಿ ಅನುಮತಿ ಬೇಕಾಗಿದೆ. ನೋಡೋಣ, ನನಗೂ ಏನಾದರೂ ಸರ್ಕಾರದಲ್ಲಿ ಅನುಮತಿ ಸಿಕ್ಕಿದ್ರೆ ನಾನು ಹೋಗ್ಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೀನಿ. ನೋಡೋಣ, ಅದಕ್ಕೇನಾದರೂ ಸಹಾಯ ಆಗ್ಬೋದೇನೋ ಅಂತ ನಾನು ಕೇಳ್ಕೊತೀನಿ. ತಮ್ಮೆಲ್ಲರಿಗೂ ಇದುವರೆಗೂ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಧನ್ಯವಾದ ಹೇಳ್ತೀನಿ. ಜೈ jai shree ram.
ಶ್ರೀರಾಮ ಜನ್ಮಭೂಮಿ ayodhya ಗೆ ಪ್ರಯಾಣಿಸುತ್ತಿರುವ ಪತ್ರಕರ್ತ ಡಾಕ್ಟರ್ ಭಾಸ್ಕರ್ ಅವರಿಗೆ ರಾಷ್ಟ್ರೀಯ ಸ್ವಯಂ ಸೇವಕರಿಂದ ಸುಖಕರ ಪ್ರಯಾಣದ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ದಿನಾಂಕ 10/2/2024ರಂದು ತಿಪಟೂರು ನಗರದ ಹಾಸನ ವೃತ್ತ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿ ವೃತ್ತ ಬಳಿ ಇರುವ ಭಾಸ್ಕರ್ ಪತ್ರಿಕೆ ಕಚೇರಿಯಲ್ಲಿ ಪ್ರಧಾನ ಸಂಪಾದಕರಾದ ಶ್ರೀಯುತ ಡಾಕ್ಟರ್ ಭಾಸ್ಕರ್ ಅವರಿಗೆ 1992ರ ಸಮಯದಲ್ಲಿ ಕರಸೇವೆಗೆ ತೆರಳಿದ್ದರು. ಮತ್ತೆ ಈಗ ಶ್ರೀರಾಮ ಜನ್ಮಭೂಮಿ ayodhya ಗೆ ಪ್ರಯಾಣಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ RSSನ ಕಾರ್ಯಕರ್ತರೊಂದಿಗೆ ಸನ್ಮಾನ ಮಾಡಲಾಯಿತು. 17ನೇ ತಾರೀಕಿನಂದು ಶ್ರೀರಾಮ ಜನ್ಮಭೂಮಿ ayodhya ಗೆ ಪ್ರಯಾಣಿಸುತ್ತಿರುವ ಎಲ್ಲ ಕರಸೇವಕರಿಗೂ ಪ್ರಯಾಣ ಸುಖಕರವಾಗಲಿ ಎಂದು ತಿಪಟೂರಿನ ಕೇರಾ ಸಂಘದ ಅಧ್ಯಕ್ಷರಾದ ಗಣೇಶ್ ಎಸ್, ಉಪಾಧ್ಯಕ್ಷರಾದ ಡಾಕ್ಟರ್ ಪಿ ಶಂಕರಪ್ಪ ಬಳೆಕಟ್ಟೆ, ಪ್ರಧಾನ ಕಾರ್ಯದರ್ಶಿ ಧರಣೇಶ್ ಕುಪ್ಪಾಳ್, ಖಜಾಂಜಿ ಶ್ರೀಮತಿ ಶುಭ ವಿಶ್ವಕರ್ಮ, ಕಾನೂನು ಸಲಹೆಗಾರರಾದ ಟಿ ಬಸವರಾಜ್, ಗೌರವ ಸಲಹೆಗಾರರು ಹಾಗೂ ಉಪನ್ಯಾಸಕರಾದ ವೆಂಕಟೇಶ್, ನಿರ್ದೇಶಕರುಗಳಾದ ಮನು ಸ್ವಾಮಿ ತಿಮ್ಲಾಪುರ, ಗುರುಗದಳ್ಳಿ ಮಂಜುನಾಥ್, ತಾಂಡವಮೂರ್ತಿ, ಸರ್ವೇಶಾಚಾರ್ ಎನ್ಕೆ, ಶ್ರೀಮತಿ ತ್ರಿವೇಣಿ ಸುಂದರ್, ಶ್ರೀಮತಿ ಉಮಾದೇವಿ ವಿ ಹಾಗೂ ಸಾಲಿಗ್ರಾಮದ ಕೇರಾ ಸಂಘದ ಅಧ್ಯಕ್ಷರಾದ ಕೆಪಿ ಮಹಾದೇವಸ್ವಾಮಿ, ಉಪಾಧ್ಯಕ್ಷರಾದ ಸಿವೈ ಅಭಿಲಾಷ್, ಪ್ರಧಾನ ಕಾರ್ಯದರ್ಶಿ ಕೆಟಿ ಮೋಹನ್ ಕುಮಾರ್, ಕಾರ್ಯದರ್ಶಿ ಕೆಎನ್ ತುಳಸಿಕುಮಾರ್, ಸಹ ಕಾರ್ಯದರ್ಶಿ ಎಂಪಿ ಮಂಜುನಾಥ್, ಖಜಾಂಜಿ ಕೆಆರ್ ಶ್ಯಾಮಸುಂದರ್, ಸಂಘಟನಾ ಕಾರ್ಯದರ್ಶಿಗಳಾದ S Lokesh, MS Narasimha, SP Basavaraju, ಸಂಘದ ಸಂಚಾಲಕರಾದ ಹರ್ಷವರ್ಧನ್ ಶುಭಾಶಯ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಸ್ವಯಂ ಸೇವಕರಾದ ಸುಂದರರಾಜ್, ಭೂಷಣ್, ರಮೇಶ್ ಹಾಗೂ ಅರುಣ್ ಭಾಗವಹಿಸಿದ್ದರು.
ಎಲ್ರಿಗೂ
ನಮಸ್ಕಾರ. ಇವತ್ತು ನಾವು ಭಾಸ್ಕರ್ ಪತ್ರಿಕೆ ಸಂಪಾದಕರಾದಂತಹ ಶ್ರೀಯುತ ಭಾಸ್ಕರ್ ಅವರ ಕಚೇರಿಯಲ್ಲಿ ಅವರಿಗೆ 1992ರಲ್ಲಿ ಕರಸೇವೆ ಮಾಡಿದ್ದ ಕಾರಣ ಅವರಿಗೆ ಭೇಟಿ ನೀಡಿ ಎಲ್ಲ ಕರಸೇವಕರಿಗೂ ಸನ್ಮಾನ ಮಾಡೋದಕ್ಕೆ ಅವ್ರಿಗೂ ಕೂಡ ಸನ್ಮಾನ ಮಾಡಲಾಯಿತು. ಈಗ ಇದೇ ಭಾಸ್ಕರ್ ಅವರು ಇದೇ ತಿಂಗಳು 17ನೇ ತಾರೀಕು ayodhya ಗೆ ಹೊರಟಿದ್ದಾರೆ. ಅವರಿಗೆ ಪ್ರಯಾಣ ಸುಖಕರವಾಗಿರಲಿ ಅಂತ ಬಯಸ್ತಾ ಅವ್ರನ್ನ ನಗ್ನಗ್ತಾ ಕಳಿಸ್ಕೊಡೋಣ. ಧನ್ಯವಾದಗಳು.
ನಮ್ಮೆಲ್ಲರಿಗೂ ಚಿರಪರಿಚಿತರು. ಆಮೇಲೆ ಅವರು ಸಂಘ ಸಂಸ್ಥೆ ಹಾಗೂ ಸೇವಾ ಕಾರ್ಯಗಳಲ್ಲಿ ಯಾವಾಗಲೂ ಮುಂದಿರ್ತಾರೆ. ಅವರು ಕರಸೇವಾ ಕಾರ್ಯಕ್ರಮದಲ್ಲಿ 1992ರಲ್ಲಿ ಭಾಗವಹಿಸಿದ್ರು. ಅವ್ರಿಗೆ ನಾವು ಅಭಿನಂದನಾ ಪೂರ್ವಕವಾಗಿ ಇದು ಅಭಿನಯಪೂರ್ವಕವಾಗಿ ಅವ್ರಿಗೆ ವಂದನೆಗಳನ್ನು ನಾವು ಅರ್ಪಿಸ್ತಾ ಇದ್ದೀವಿ. ಹಾಗೂ ಈಗ 17ನೇ ತಾರೀಕು ಅವರು ಕರಸೇವೆ ಇದಕ್ಕೆ ರಾಮ ಜನ್ಮಭೂಮಿ ayodhya ಗೆ ತೆರಳುತ್ತಿದ್ದಾರೆ.
ayodhya ಗೆ ತೆರಳ್ತೀವಿ.
ಅವರಿಗೆ ನಮ್ಮೆಲ್ಲರ ವತಿಯಿಂದ ಶುಭಾಶಯ.
ಭಾಸ್ಕರ್ ಜಿ ಅವರು, ಭಾಸ್ಕರ್ ಪತ್ರಿಕೆ ಪ್ರಧಾನ ಸಂಪಾದಕರಾದಂತಹ ಭಾಸ್ಕರ್ ಜಿ ಅವರು ಇದೇ ತಿಂಗಳು 17ನೇ ತಾರೀಕು ayodhya ರಾಮ ಜನ್ಮಭೂಮಿ ayodhya ಗೆ ಪ್ರಯಾಣ ಬೆಳೆಸಿದ್ದಾರೆ. ಅವರಿಗೆ ಇದೇ ರೀತಿ ಹೆಚ್ಚಿನ ಕರಸೇವಕರ ಜೊತೆ ಇದೇ ಧರ್ಮದ ಪ್ರಚಾರಗಳನ್ನ ಎಲ್ಲ ಪ್ರತಿಯೊಂದು ಕಡೆ ಸಮಯ ಸಿಕ್ಕಾಗೆಲ್ಲ ಎಲ್ಲರಿಗೂ ಧರ್ಮದ ಪ್ರಚಾರನ ಮಾಡ್ತಾ ಇದ್ದಾರೆ. ಹಾಗೂ ನಮ್ಮ ಹಿಂದೂ ಧರ್ಮದನ್ನ ಉಳಿಸಿ ಬೆಳೆಸಿ ಒಳ್ಳೆ ನಮ್ಮ ಧರ್ಮದ ಹಲವಾರು ವಿಷಯಗಳನ್ನ ತಿಳಿದಲೇ ಇರೋಂಥ ವಿಷಯಗಳನ್ನೆಲ್ಲ ಕೆಲವು ಯುವಕರಿಗೆ, ಈಗಿನ ಕಾಲದ ಯುವಕರಿಗೆ ಅದನ್ನು ತಿಳಿಸಿ ಧರ್ಮಕ್ಕೋಸ್ಕರ ತಮ್ಮ ಜೀವನನ ಮುಡುಪಾಗಿಟ್ಟು ಇದೇ ತಿಂಗಳು 17ನೇ ತಾರೀಕು ayodhya ಗೆ ಹೋಗ್ತಿರೋದ್ರಿಂದ ನಮ್ಮೆಲ್ಲರ ಪರವಾಗಿ ಅವರಿಗೆ ಶುಭಾಶಯಗಳನ್ನು ತಿಳಿಸಿ ಅವ್ರ ಪ್ರಯಾಣ ಸುಖಕರವಾಗಿರ್ಲಿ ಎಂದು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ದಿನಾಂಕ 11/2/2024 ಭಾನುವಾರದಂದು tiptur ತಾಲೂಕು ಹೊನಹಳ್ಳಿ ಹೋಬಳಿಯ ಬಳುವನೆರಳು ಶ್ರೀ ಕಾಳಿಕಾಂಬ ಕಮಟೇಶ್ವರ ದೇವಾಲಯದಲ್ಲಿ ವಾರ್ಷಿಕ ಪೂಜಾ ಕಾರ್ಯಕ್ರಮದ ಸಮಾರಂಭ ಏರ್ಪಡಿಸಲಾಗಿತ್ತು. ಶ್ರೀ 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 ಶಂಕರಾತ್ಮಾನಂದ ಸ್ವಾಮೀಜಿಯವರು ವಡ್ನಾಳ್ ಮಠ, ಚನ್ನಗಿರಿ ತಾಲೂಕು ಇವರ ಕೃಪಾ ಆಶೀರ್ವಾದಗಳೊಂದಿಗೆ ಮಧ್ಯಾಹ್ನ 12 ಗಂಟೆಗೆ ಚಂಡಿಕಾ ಹೋಮ, ಅಮ್ಮನವರಿಗೆ ಅಭಿಷೇಕ, ಕುಂಕುಮಾರ್ಚನೆ, ವಿಶೇಷ ಹೂವಿನ ಅಲಂಕಾರ, ಸಾಮೂಹಿಕ ಉಪನಯನದ ಮತ್ತು ಧಾರ್ಮಿಕ ಸಭೆಯನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ವಿಶ್ವಕರ್ಮ ಸಮಾಜದ ಮುಖಂಡರುಗಳು ಮತ್ತು ಗ್ರಾಮಸ್ಥರು, ಶ್ರೀ ಕಾಳಿಕಾಂಬ ದೇವಿಯ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾದರು. ಒಂದು ದಿನದ ಪ್ರವಾಸ ಕೈಗೊಂಡಂತಹ ಶಿಕ್ಷಕರು ಮತ್ತು ಪತ್ರಕರ್ತ ಸ್ನೇಹಿತರು ಚಿಕ್ಕಬಳ್ಳಾಪುರದ ನಂದಿ ಬೆಟ್ಟದ ತಪ್ಪಲಿನಲ್ಲಿರುವ ಬೆಳೆಯುತ್ತಿರುವ ಕಲ್ಲಿನ ಕಣಿವೆಯಲ್ಲಿ ಕಲ್ಲಿನ ಬಸವಣ್ಣನನ್ನು ನೋಡಿ ಪ್ರಥಮ ಪೂಜೆ ಸಲ್ಲಿಸಿ ಚಿಕ್ಕಬಳ್ಳಾಪುರದ ಭೋಗ ನಂದೀಶ್ವರನ ದರ್ಶನ ಪಡೆದು ತದನಂತರ ಈಶಾ ಫೌಂಡೇಶನ್ಗೆ ತೆರಳಿ ಎರಡು ಗುಡ್ಡಗಳ ಮಧ್ಯೆ ಇರುವ ಆದಿಶಿವನ ಪ್ರತಿಮೆ ಅದ್ಭುತವಾಗಿದ್ದು ಅಲ್ಲಿಯೂ ದೊಡ್ಡ ಆಕಾರದ ಬಸವಣ್ಣನನ್ನ ದರ್ಶನ ಮಾಡಿ ನಂತರ ನಾಗಮಂಡಲ ವಿಗ್ರಹದ ಪೂಜೆ ಮಾಡಿ ಕೈವಾರ ತಾತಯ್ಯನವರ ದರ್ಶನ ಮತ್ತು ಕಾಲಜ್ಞಾನವನ್ನು ಬರೆದ ತಾತಯ್ಯನವರ ಸಮಾಧಿಯನ್ನು ವೀಕ್ಷಿಸಿ ಪ್ರಸಾದವನ್ನು ಸೇವಿಸಿ ಕೋಲಾರದ ಅಂತರಗಂಗೆ ಮತ್ತು ದಕ್ಷಿಣ ಕಾಶಿ ವಿಶ್ವನಾಥ ದೇವಾಲಯದ ದರ್ಶನ ಮಾಡಿ ಒಂದು ದಿನದ ಪ್ರವಾಸವನ್ನು ಮುಗಿಸಿದ ಮುಖ್ಯ ಶಿಕ್ಷಕರಾದ ಎಂ ದಿನೇಶ್, ಹಿರಿಯ ಪತ್ರಕರ್ತರಾದ ಡಾಕ್ಟರ್ ಭಾಸ್ಕರ್, ವಕೀಲರಾದ ಟಿ ಬಸವರಾಜ್, ನಿವೃತ್ತ ಶಿಕ್ಷಕರಾದ ತಾಂಡವಮೂರ್ತಿ ಹಾಗೂ ಮುಖ್ಯ ಶಿಕ್ಷಕರಾದ ಸಿದ್ದೇಗೌಡರು ಮರಳಿ ತಿಪಟೂರಿಗೆ ಬಂದು ತಲುಪಿದರು. ಸಾಲಿಗ್ರಾಮ ಮತ್ತು ಕೆಆರ್ ನಗರ ತಾಲೂಕು ಸಂಪಾದಕರ ಮತ್ತು ವರದಿಗಾರರ ನೂತನ ಸಂಘವನ್ನು ಉದ್ಘಾಟನೆ ಮಾಡಲಾಯಿತು. ನೂತನ ಸಂಘದ ಅಧ್ಯಕ್ಷರಾಗಿ ಕನ್ನಡ ಪ್ರಭಾ ವರದಿಗಾರ ಕುಪ್ಪೆ ಮಹಾದೇವಸ್ವಾಮಿ ಅವಿರೋಧವಾಗಿ ಆಯ್ಕೆಯಾದರು. ಪಟ್ಟಣದಲ್ಲಿ ನಡೆದ ಸಭೆಯಲ್ಲಿ ಅಧ್ಯಕ್ಷರಾಗಿ ಕುಪ್ಪೆ ಮಹಾದೇವಸ್ವಾಮಿ, ಉಪಾಧ್ಯಕ್ಷರಾಗಿ ಸಿವೈ ಅಭಿಲಾಷ್, ಪ್ರಧಾನ ಕಾರ್ಯದರ್ಶಿ ಕೆಟಿ ಮೋಹನ್ ಕುಮಾರ್, ಖಜಾಂಚಿಯಾಗಿ ಕೆಆರ್ ಶ್ಯಾಮ್ ಸುಂದರ್, ಕಾರ್ಯದರ್ಶಿಯಾಗಿ ಕೆಎನ್ ತುಳಸಿಕುಮಾರ್, ಸಹ ಕಾರ್ಯದರ್ಶಿಯಾಗಿ ಎಂಪಿ ಮಂಜುನಾಥ್, ಸಂಘಟನಾ ಕಾರ್ಯದರ್ಶಿಯಾಗಿ ಎಸ್ ಲೋಕೇಶ್, ಎಂಎಸ್ ನರಸಿಂಹ, ಎಸ್ಪಿ ಬಸವರಾಜ್, ಸಂಚಾಲಕರಾಗಿ ಹರ್ಷವರ್ಧನ್ ಆಯ್ಕೆಯಾದರು. ಅಧ್ಯಕ್ಷರಾಗಿ ಆಯ್ಕೆಯಾದ ಕುಪ್ಪೆ ಮಹಾದೇವಸ್ವಾಮಿ ಮಾತನಾಡಿ, ಮುಂದಿನ ದಿನಗಳಲ್ಲಿ ಸಂಘದ ವತಿಯಿಂದ ಸಮಾಜಮುಖಿ ಕೆಲಸಗಳನ್ನು ಮಾಡುವುದರ ಜೊತೆಗೆ ಸದಸ್ಯರುಗಳಿಗೆ ತರಬೇತಿ ಶಿಬಿರ ಸೇರಿದಂತೆ ಇತರ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದಾಗಿ ತಿಳಿಸಿದರು. ನಮ್ಮ ಸಂಘದ ಸದಸ್ಯರು ಸಕ್ರಿಯವಾಗಿ ಕೆಲಸ ಮಾಡಿ ಸಮಾಜದಲ್ಲಿ ನೊಂದವರ ಧ್ವನಿಯಾಗಿ ನಿಲ್ಲಬೇಕೆಂಬುದಲ್ಲದೆ ನಿರ್ಭೀತಿಯಿಂದ ವೃತ್ತಿ ಧರ್ಮ ಪಾಲನೆ ಮಾಡಬೇಕೆಂದು ಸಲಹೆ ನೀಡಿದರು.